ನಮಸ್ಕಾರ ಸ್ನೇಹಿತರೆ, ನಾನು ಜಯಂತ್ ಮರ್ಗಿ. ತುಂಬ ದಿನಗಳ ನಂತರ ಒಂದು ವಿಡಿಯೋ ಮಾಡೋದಕ್ಕೆ ಯೋಚನೆ ಮಾಡಿದ್ದೀನಿ. ಕಾರಣ ಏನು ಅಂತಂದರೆ, ಇವತ್ತಿನ ಸಾರಿಗೆ ಸಂಸ್ಥೆಯ ಬೆಳವಣಿಗೆಗಳ ಬಗ್ಗೆ ಒಂಚೂರು ಒಂದಿಷ್ಟು ವಿಚಾರಗಳನ್ನು ಚರ್ಚೆ ಮಾಡಬೇಕಾಗಿತ್ತು, ಕೆಲವರು ತಿಳಿಸ್ಬೇಕಾಗಿತ್ತು. ಈ ಕಾರಣಕ್ಕಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇವತ್ತು ಏನು ಸಾರಿಗೆ ಸಂಸ್ಥೆಯಲ್ಲಿ ನಡೀತಕ್ಕಂಥ ಎಲ್ಲ ಬೆಳವಣಿಗೆಗಳು ತಾವೆಲ್ಲರೂ ನೋಡ್ತಾ ಇದ್ದೀರಿ. ಆ ಬೆಳವಣಿಗೆಗಳ ಬಗ್ಗೆ ಹತ್ತು ಹಲವಾರು ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ ಸಾರಿಗೆ ಸಂಸ್ಥೆ ನೌಕರರು. ಇವತ್ತು ನಾನು ಹಾಲಿ ಕರ್ತವ್ಯಕ್ಕೆ ಬಂದಿದ್ದೀನಿ, ಕರ್ತವ್ಯಕ್ಕೆ ವಾಪಸ್ ಬಂದಿದ್ದೀನಿ. ಡಿಸ್ಮಿಸ್ ಆಗಿದ್ದೆ ಹಿಂದಿನ ಹೋರಾಟದಲ್ಲಿ 3 ವರ್ಷ ಡಿಸ್ಮಿಸ್ ಆಗಿದ್ದು ವಾಪಸ್ ಕರ್ತವ್ಯಕ್ಕೆ ಬಂದಿದ್ದೀನಿ. ಈ ಸಂದರ್ಭದಲ್ಲಿ ನನಗೆ ನನ್ನ ನೌಕರರು ಹೇಳ್ತಕ್ಕಂಥ ಒಂದು ಧ್ವನಿ ಏನಪ್ಪ ಅಂದರೆ, ಇವತ್ತು ಎಲ್ಲ ಸಂಘಟನೆಗಳು ಒಂದು ವೇದಿಕೆಯಲ್ಲಿ ಬರಬೇಕು, ಆ ಮುಖಾಂತರ ಸರ್ಕಾರಕ್ಕೆ ಒತ್ತಡ ತರಬೇಕು ಅನ್ನೋದು ಇವತ್ತು ಹಾಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಅಷ್ಟು ಜನ ನೌಕರರ ಧ್ವನಿಯಾಗಿದೆ. ಅದು ನನಗೆ ಕಾಣ್ತಾ ಇದೆ. ಕಾರಣ ಏನಂದರೆ, ನಾನು ಆಲ್ರೆಡಿ ಅವ್ರ ಮಧ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಒಂದು. ಆದರೆ ಇಲ್ಲಿ ನಡೀತಕ್ಕಂಥ ಬೆಳವಣಿಗೆಗಳು ನೋಡಿ ನನಗೆ ಎಲ್ಲೋ ಒಂದು ಕಡೆ ಇದು ದಿಕ್ಕು ತಪ್ತಾ ಇದೆ, ಇದೆಲ್ಲೋ ಒಂದು ದಾರಿ ಬದಲಾಗ್ತಾ ಇದೆ, ಮತ್ತೆ ನೌಕರರು ತಮ್ಮ ತಮ್ಮ ಕೆಲಸಗಳನ್ನು ಕಳ್ಕೊಳ್ಳುವ ಸಂದರ್ಭ ಎಲ್ಲಿ ಒದಗಿ ಬರ್ತದೋ ಅನ್ನೋದು ಒಂದು ಕಾಳಜಿಯಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ನನ್ನ ಅನುಭವ ಸ್ನೇಹಿತರೆ, ನಾನು ಹಿಂದೆ 3 ವರ್ಷ ಡಿಸ್ಮಿಸ್ ಆಗಿದ್ದು, ಆ ಕೋರ್ಟು ಸಂಸ್ಥೆಯ ಅಧಿಕಾರಿಗಳು ಮಾಡಿರ್ತಕ್ಕಂಥ FIR ಇವೆಲ್ಲ ಕೇಸ್ಗಳನ್ನು ಎದುರಿಸ್ಕೊಂಡು ಎಲ್ಲೂ ವೈಯಕ್ತಿಕವಾಗಿ ಕೆಲಸ ಡಿಸ್ಮಿಸ್ ಆಗಿದ್ರೂ ಕೂಡ ನನ್ನ ವೈಯಕ್ತಿಕ ಕೆಲಸಗಳನ್ನು ನಾನು ನನ್ನ ನನ್ನ ಬದುಕಿಗೆ ನಡೆಸಲಿಕ್ಕೆ, ನನ್ನ ಯಾವುದೋ ಒಂದು ಕೆಲಸ ಮಾಡಿ ಬದುಕ್ತೀನಿ ಅನ್ನೋ ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲದ ರೀತಿಯಲ್ಲಿ ನಮ್ಮನ್ನು ಸಂಸ್ಥೆ ಕಟ್ಟಿಹಾಕಿತ್ತು. ಪೊಲೀಸ್ ಪ್ರಕರಣಗಳು, ನಮ್ಮ ಲೇಬರ್ ಕೋರ್ಟು, ಆಮೇಲೆ ನಮ್ಮ ವೈಯಕ್ತಿಕ ಜೀವನ, ಇದರ ಮಧ್ಯದಲ್ಲಿ ನಾವು ಏನನ್ನೂ ಮಾಡಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಮಟ್ಟಿಗೆ ನಮ್ಮ ವರ್ತನೆಗಳು ಕಂಡಿದ್ದೀವಿ. ಸೊ ಹಂಗಾಗಿ ಇವತ್ತು ಮಾಧ್ಯಮದಲ್ಲಿ ಕೆಲವಾರು ವಿಚಾರಗಳನ್ನು ನೋಡ್ತಾ ಇರ್ತೀನಿ ನಾನು. ವಾಟ್ಸಪ್ಪಲ್ಲಿ ನೋಡುವಾಗ ಮಾನ್ಯ ಅನಂತ ಸುಬ್ರಾಯರು ಯಾವುದೋ ಒಂದು ಮಾಧ್ಯಮದಲ್ಲಿ ಮುಂದೆ ಕೂತಾಗ ಒಂದು ಯಾರೋ ಆ್ಯಂಕರ್ ಪ್ರಶ್ನೆ ಕೇಳ್ತಾರೆ, ಈ ಬಾರಿ ನೀವು ನೌಕರರಿಗೆ ಗುಡ್ ನ್ಯೂಸ್ ಕೊಡ್ತೀರಾ ಅಂತ. ಅದಕ್ಕೆ ಅವರ ಉತ್ತರ ಏನಿತ್ತು ಅಂದರೆ, ಹೌದು, ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ನೌಕರರಿಗೆ ಯಾರು ಹೋರಾಟಗಾರರಿದ್ದಾರೆ ಅವರಿಗೆ ಹೋರಾಟ ಮಾಡೋದೇ ಒಂದು ಗುಡ್ ನ್ಯೂಸ್ ಅಂತಾರೆ. ಹೋರಾಟ ಮಾಡೋದೇ ಗುಡ್ ನ್ಯೂಸ್. ಅದು ಅನಂತ ಸುಬ್ರಾಯರದ ಧ್ವನಿ, ಅದು ಅವ್ರು ಮಾತಾಡಿರೋ ಮಾತು, ಅವ್ರು ಹೇಳಿರ್ತಕ್ಕಂಥ ವಿಚಾರ. ಯಾವ ರೀತಿ ಹೋರಾಟಗಾರರಿಗೆ ಗುಡ್ ನ್ಯೂಸ್ ಆಗುತ್ತೆ ಸರ್? ಯಾವ ರೀತಿ ಹೋರಾಟಗಾರರಿಗೆ ಗುಡ್ ನ್ಯೂಸ್ ಆಗುತ್ತೆ? ಪ್ರತಿ ಬಾರಿ ನೀವು ನಾಲ್ಕು ನಾಲ್ಕು ವರ್ಷಕ್ಕೆ ಒಂದ್ಸರಿ ಹೋರಾಟ ಮಾಡ್ತೀರಾ, ಆ ಹೋರಾಟದಲ್ಲಿ ವರ್ಗಾವಣೆಗಳಾಗ್ತವೆ, ಸಸ್ಪೆಂಡ್ ಆಗ್ತವೆ, ಡಿಸ್ಮಿಸ್ಗಳಾಗ್ತವೆ. ಅವ್ರಿಗೇನು ಗುಡ್ ನ್ಯೂಸ್ ಕೊಟ್ಟಿದ್ದೀರಿ ನೀವು? ಅವ್ರ ಪರಿಸ್ಥಿತಿ ಹೇಗಿದೆ ನೋಡಿದಿರಾ?
ಬಿಟ್ರಿ ಕೈಯ. ಅವತ್ತೇನೋ ಒಂದು ಹೋರಾಟ ಆಯಿತು, ಅದರಲ್ಲಿ ಚೌಕಾಸಿ ಮಾಡಿದ್ರಿ, ಎಷ್ಟೋ ಅಷ್ಟೋ ಅಷ್ಟೋ ಪಡ್ಕೊಂಡ್ರಿ, ಅಲ್ಲಿಂದ ಮುಂದೆ ಹೋದ್ರಿ, ಮುಗೀತು. ಅವ್ರನ್ನ ಬಿಟ್ಬಿಟ್ರಿ ಕೈಗ. ಹೋರಾಟಗಾರರು ಎಲ್ಲಿ ಹೋದ್ರು? ನಿಮ್ಮಿಂದ ಗುಡ್ ನ್ಯೂಸ್ ತಗೊಂಡಿರ್ತಕ್ಕಂಥ ಹೋರಾಟಗಾರರು ಎಲ್ಲಿ ಹೋದ್ರು? ಸಸ್ಪೆಂಡ್ ಆಗಿ, ಡಿಸ್ಮಿಸ್ ಆಗಿ, ಇನ್ಕ್ರಿಮೆಂಟ್ ಕಳ್ಕೊಂಡು, ವರ್ಗಾವಣೆ ಆಗಿ. ಇದಲ್ಲ ಗುಡ್ ನ್ಯೂಸ್, ಇದಲ್ಲ. ಮತ್ತೆ ಇನ್ನೂ ಮಾತಾಡ್ತೀರಿ ಅನಂತ ಸುಬ್ರಾಯರು, ಏನಪ್ಪ ನಮಗೆ ಸರ್ಕಾರ ಹೋರಾಟದ ಹಕ್ಕನ್ನು ಕೊಟ್ಟಿದೆ, ನಾವು ಹೋರಾಟದ ಹಕ್ಕನ್ನು ಪಡೆದಿದ್ದೀವಿ ಸಾರಿಗೆ ನೌಕರರು ಅಂತೇಳಿ. ಸ್ವಾಮಿ, ಆ ಹೋರಾಟದ ಹಕ್ಕನ್ನು ತಗೊಂಡು ಏನು ಪೇಪರ್ ಮೇಲೆ ಜೇನುತುಪ್ಪ ಹಾಕಿ ನಾವು ಅದನ್ನ ನೆಕ್ಕಬೇಕಾ? ಹೋರಾಟ ಹಕ್ಕು ತಗೊಂಡು ಯಾವೊಬ್ಬ ಸರ್ಕಾರಿ ನೌಕರ ನನಗೆ ಸಂಬಳ ಕೊಟ್ಟಿಲ್ಲ, ಸವಲತ್ತುಗಳು ಕೊಟ್ಟಿಲ್ಲ ಅಂತ ಹೋರಾಟ ಮಾಡಿ ಡಿಸ್ಮಿಸ್ ಆಗ್ತಾನ, ಸಸ್ಪೆಂಡ್ ಆಗ್ತಾನ ಅಥವಾ ಟ್ರಾನ್ಸ್ಫರ್ ಆಗಿದಾನ? ದಾಖಲೆ ಕೊಡ್ತೀರಾ? ನಾನು ಕೊಡ್ತೀನಿ. ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಹೋರಾಟದ ಹಕ್ಕನ್ನು ಪಡೆದು ಹೋರಾಟ ಮಾಡಿರ್ತಕ್ಕಂಥ ನೌಕರರು ಎಷ್ಟು ಜನ ಬೀದಿ ಪಾಲಾಗಿದ್ದಾರೆ ಅಂತ ನಾನು ಕೊಡ್ಲಾ? ಹೋರಾಟದ ಹಕ್ಕನ್ನಿದೆ, ಹೋರಾಟ ಮಾಡಿ ನಾವು ಪಡಿಬೇಕು ಅಂತಿರಲ್ಲ, ಯಾಕೆ ಬೇಕು ಸ್ವಾಮಿ ನಿಮ್ಗೆ ಹೋರಾಟ? ಯಾರು ಕೇಳಿದ್ರು ನಿಮ್ಗೆ ಹೋರಾಟನ? ಬನ್ನಿ, ಇವತ್ತು ನಾನು ತೋರಿಸ್ತೀನಿ ನೌಕರ ಮನಸ್ಸಲ್ಲಿ ಏನಿದೆ ಅಂತೇಳಿ. ನಾನು ಹಾಲಿ ನೌಕರರ ಜೊತೆಯಲ್ಲಿ ಕಂಡಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ನಮ್ಮ ನೌಕರರ ಧ್ವನಿ ಅರ್ಥ ಆಗ್ತದೆ. ಮತ್ತು ಅವರು ನಮ್ಮ ಜೊತೆಗೆ ನಾನು ಎಲ್ಲ ಕಡೆ ನಿಂತಾಗ ಅವರು ಅದನ್ನೇ ಪ್ರಶ್ನೆ ಮಾಡ್ತಾರೆ, ಅಣ್ಣ ಏನಾಯಿತು, ಎಲ್ಲಿಗೆ ಬಂತು, ಇವತ್ತು ಹೋರಾಟ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ? ಎಲ್ಲ ಸಂಘಟನೆಗಳು ಒಂದು ವೇದಿಕೆಯಲ್ಲಿ ಬಂದು ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದು ಒಂದೇ ಒಂದು ಬೇಡಿಕೆ ಇಟ್ಕೊಂಡು ಹೋದರೆ ಮಾತ್ರ ಹೋರಾಟ ಗೆಲ್ಲಿಕ್ಕೆ ಸಾಧ್ಯ ಅನ್ನೋದು ಸಾಮಾನ್ಯ ಒಬ್ಬ ನೌಕರನ ಧ್ವನಿಯಾಗಿದೆ. ಆದರೆ ನಿಮ್ಗಳಿಗೆ ಅದು ಬೇಕಾಗಿಲ್ಲ. ನೀವು ಚಂದ್ರು ಕ್ಷಮೆ ಕೇಳಬೇಕು ಅಂತೀರ. ಕೇಳಬೇಕಾಗಿದ್ದೇ ಚಂದ್ರು ಬಿಡಿ ಕ್ಷಮೆನ. ಯಾಕೆ ಗೊತ್ತಾ? ಯಾಕೆ ಕೇಳಿಸ್ಕೊಳ್ಳಿ ಹೇಳ್ತೀನಿ. ನೀವು ಹಿಂದೆಲ್ಲ ಮತ್ತೆ ಹೇಳಿದ್ನೇ ಹೇಳೋದು ಬೇಡ, ಯಾಕಂತಂದರೆ ಎಲ್ಲ ನೌಕರಿಗೂ ಗೊತ್ತಿದೆ ನೀವು ಆ ಗ್ರ್ಯಾಚ್ಯುಟಿ ಎಷ್ಟು ಪರ್ಸೆಂಟು ಕಡಿಮೆ ಆಯಿತು, ಅದಾದಮೇಲೆ ಯಾವ್ಯಾವ ರೀತಿ ಸವಲತ್ತುಗಳು ಕಳೆದಿದ್ದೀರಿ, ಅದೆಲ್ಲ ವಿಚಾರಕ್ಕಾಗಿ ಚಂದ್ರು ಅಲ್ಲ ಕ್ಷಮೆ ಕೇಳಬೇಕಾಗಿದ್ದು, ತಾವು ಕ್ಷಮೆ ಕೇಳಿ, ನೌಕರನ ಕ್ಷಮೆ ಕೇಳ್ಕೊಂಡು ಇಲ್ಲಿವರೆಗೂ ನಮ್ಮಿಂದ ಮಿಸ್ಟೇಕ್ ಆಗಿದೆ, ಒಳ್ಳೊಳ್ಳೆ ಸವಲತ್ತು ಹಿಂದೆ 92ರಿಂದ ಹಿಂದೆ ನಾನು ಸಂಸ್ಥೆಗೆ ಬಂದಿರಲಿಲ್ಲ. ನಮ್ಮ ಹಿರಿಯರು ಹೇಳ್ತಾರೆ, ನಾವು ಸರ್ಕಾರಿ ನೌಕರಿಗಿಂತ ಹೆಚ್ಚು ಸಂಬಳ ತಗೊಳ್ತಾ ಇದ್ವಿ, ಇವತ್ತು ಕಡಿಮೆ ಆಗಿದೆ. ಅದಕ್ಕೆ ಕಾರಣ ಏನು ಅಂತಂದರೆ ನಿಮ್ಮ ನೇತೃತ್ವದ ಏನು ಮಾನ್ಯತೆ ಪಡೆದ ಸಂಘಟನೆಯ ಹೋರಾಟದ ಫಲವಾಗಿ ನೀವೆಲ್ಲವನ್ನು ಕಳ್ಕೊಳ್ತಾ ಬಂದ್ರಿ ಅಂತೇಳಿ ಹಿರಿಯರು ಹೇಳ್ತಾರೆ. ಆದರೆ ಅದಕ್ಕೆ ನೀವು ಕ್ಷಮೆ ಕೇಳಬೇಕಾದ ಅವಶ್ಯಕತೆ ನಿಮ್ಮ ಅರಿವು ಬರಲಿಲ್ಲ. ಇವತ್ತು ಕೇಳ್ತೀರಾ ಚಂದ್ರು ಕ್ಷಮೆ ಕೇಳಬೇಕು. ಚಂದ್ರು ನಿಜವಾಗ್ಲೂ ಕ್ಷಮೆ ಕೇಳಬೇಕು ಸ್ವಾಮಿ. ಯಾಕಂದರೆ ನೌಕರರು ಎಷ್ಟು ನರಳಾಡ್ತಾ ಇದ್ರು ಅವೆಲ್ಲರಿಗೂ ತಲೆಯಲ್ಲಿ ತಿಳುವಳಿಕೆ ತುಂಬಿ ನಾವು ಏನೇನು ಕಳ್ಕೊಂಡಿದ್ದೀವಿ, ನಮಗೇನೇನು ಬರಬೇಕಾಗಿತ್ತು ಸವಲತ್ತುಗಳನ್ನು ಎಲ್ಲ ವಿವರವಾಗಿ ಹೇಳಿ ಅವ್ರನ್ನ ವಿದ್ಯಾವಂತರನ್ನಾಗಿ ಅವ್ರಿಗೆ ಎಜುಕೇಟ್ ಮಾಡಿದ್ದಾನೆ, ಅವ್ರಿಗೆ ತಿಳುವಳಿಕೆ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಅವ್ನು ಚಂದ್ರು ಕ್ಷಮೆ ಕೇಳಬೇಕು ಅಲ್ವಾ? ಚಂದ್ರು ಕ್ಷಮೆ ಕೇಳಬೇಕು ಅದಕ್ಕೋಸ್ಕರ. ಆಮೇಲೆ ಕೇಳಿಸ್ಕೊಳ್ಳಿ, ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಏನು ಸಂಸ್ಥೆಯಲ್ಲಿ ಎಲೆಕ್ಟ್ರಿಕ್ ಬಸ್ಗಳು ಬರ್ತಾ ಇದ್ದಾವೆ. ಎಲ್ಲ ಡಿಪೋ ಸುಮಾರು 10-12 ಡಿಪೋಗಳು ಎಲೆಕ್ಟ್ರಿಕ್ ಆಗಿದ್ದಾವೆ. ಅಲ್ಲಿರ್ತಕ್ಕಂಥ ಚಾಲಕರು ಎಲ್ಲೋದ್ರು? ಅಲ್ಲಿರ್ತಕ್ಕಂಥ ಮೆಕ್ಯಾನಿಕ್ಗಳು ಎಲ್ಲೋದ್ರು? ಅಲ್ಲಿರ್ತಕ್ಕಂಥ ಆಡಳಿತ ವರ್ಗದ ಸಿಬ್ಬಂದಿಗಳು ಎಲ್ಲೋದ್ರು? ಇವತ್ತು ನೀವು ದಿಢೀರ್ ಮುಷ್ಕರ ಅಂತೇಳಿ ಏನು ಯೋಚನೆ ಮಾಡ್ತಾ ಇದ್ದೀರಿ? ಆ ದಿಢೀರ್ ಮುಷ್ಕರ ಆದರೆ ಅವರೆಲ್ಲ ನಿಮ್ಮೊಟ್ಟಿಗೆ ನಿಲ್ತಾರಂತ ಯೋಚನೆ ಮಾಡಿದ್ರೆ ಯಜಮಾನ್ರೆ? ಯೋಚನೆ ಮಾಡಬೇಡಿ. ಕಾರಣ, ಈಗಾಗಲೇ ಎಲೆಕ್ಟ್ರಿಕ್ ಡಿಪೋ ಆದಮೇಲೆ ಇರ್ತಕ್ಕಂಥ ಆ ಸಿಬ್ಬಂದಿಗಳು 2ರಿಂದ 3 ಬಾರಿ ಡಿಪೋಗಳ ಬದಲಾವಣೆಯಾಗಿ ಟ್ರಾನ್ಸ್ಫರ್ ಆಗಿ ಕೂತ್ಕೊಂಡು ನರಳಾಡ್ತಾ ಇದ್ದಾರೆ. ಅವರಿಗೆ ಒದ್ದಾಟ ಆಗ್ತಾಯಿದೆ. ಅಂಥ ಪರಿಸ್ಥಿತಿಯಲ್ಲಿ ನೀವು ಹೋಗಿ ಮತ್ತೆ ದಿಢೀರ್ ಮುಷ್ಕರ ಅಂತ ಹೇಳ್ತೀರಿ. ಹಿಂದೆ 21 ದಿನಗಳ ಹಿಂದೆ ನೋಟಿಸ್ ಕೊಟ್ಟು ಒಂದು ಮುಷ್ಕರ ಆದಾಗ 15 ದಿವಸಗಳ ನಂತರದಲ್ಲಿ ತಾವು ಹೇಳ್ತೀರಿ ಕಾನೂನು ಬಾಹಿರ ಮುಷ್ಕರ ಇದು ಅಂತೇಳಿ. ಯಜಮಾನ್ರೆ, ತಾವು ಇವಾಗ ದಿಢೀರ್ ಮುಷ್ಕರ ಮಾಡಿದ್ರೆ ಅದು ಕಾನೂನು ಬಾಹಿರ ಆಗಲ್ವಾ? ಅಥವಾ ಕಾನೂನು ಬದ್ಧವಾಗಿ ಮುಷ್ಕರ ಮಾಡ್ತೀರಾ? ಬ್ಯಾಡಿ ಸ್ವಾಮಿ, ಅದೆಲ್ಲದನ್ನು ಹೊರತುಪಡಿಸಿ ನೌಕರರ ಧ್ವನಿ ಏನಿದೆ ಅನ್ನೋದು ತಿಳ್ಕೊಂಡು ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡಿ, ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡಿ. ಮುಷ್ಕರ ಅನ್ನೋದು ಅದೊಂದೇ ಅಲ್ಲ ದಾರಿ, ಸವಲತ್ತುಗಳು ಪಡೀಲಿಕ್ಕೆ ಅದು ಒಂದೇ ಅಲ್ಲ. ನೀವು ಮುಷ್ಕರ ಮಾಡಿ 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 ನೌಕರರು ನರಳೋಗಿದ್ದಾರೆ ಸ್ವಾಮಿ. ಆ ನೌಕರದ ಆ ನೋವುಗಳು ನಿಮಗೆ ಇನ್ನೂ ಹತ್ರದಲ್ಲಿದ್ದವ್ರಿಗೆ ಗೊತ್ತು. ನೀವು ಹೋಗಿ ಪ್ರಶ್ನೆ ಮಾಡಿ ನಿಮ್ಮ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಆ ಹೋರಾಟಗಾರನ್ನ. ಆಮೇಲೆ ಹಿಂದೆ ಮೊನ್ನೆ ಇದೇ ಹಿಂದಿನ ಇದೇ ಏನು ಆಗಸ್ಟ್ ತಿಂಗಳಲ್ಲಿ 5ನೇ ತಾರೀಕು ಒಂದು ಮುಷ್ಕರ ಮಾಡಿದ್ರಲ್ಲ, ಆ ಮುಷ್ಕರ ಆಗಬೇಕು ಅಂತೇಳಿ ಏನು ವಾಟ್ಸಪ್ಪಲ್ಲಿ ಆಮೇಲೆ ಫೇಸ್ಬುಕ್ಕಲ್ಲಿ ಏನು ಚರ್ಚೆ ಮಾಡಿರ್ತಕ್ಕಂಥ ನಮ್ಮ ಬೆಂಗಳೂರಿನ ಏನು ಲೀಡರ್ಗಳು ಅಂತೇಳಿ ನಾವು ಅನ್ಕೊಂಡಿದ್ದೀವಿ, ಅವರೆಲ್ಲರೂ ಡ್ಯೂಟಿ ಮಾಡಿದರು, ಅವರೆಲ್ಲರೂ ಡ್ಯೂಟಿ ಮಾಡಿದರು. 4ನೇ ತಾರೀಕು ಡ್ಯೂಟಿ ಹತ್ತಿದ್ರು, 5ಕ್ಕೆ ಇಳ್ಕೊಂಡು ಹೋದರು. 5ನೇ ತಾರೀಕು 4 ಗಂಟೆಗೆ ಮುಷ್ಕರ ವಾಪಸ್ ತೊಗೊಂಡಿವಿ ಅಂದ್ರಿ. ಆದರೆ ನಿಮ್ಮ ನಾಯಕರು ಹೊಂದಿರತಕ್ಕಂಥವ್ರು, ಲೀಡರ್ ಹೊಂದಿರತಕ್ಕಂಥವ್ರು ಸೇಫಾಗಿ ಅವರು ಡ್ಯೂಟಿ ಮಾಡಿ ಇಳ್ಕೊಂಡು ಹೊಂಟೋದ್ರು. ಮಿಕ್ಕಿದವರು ನಿಮ್ಮನ್ನು ನಂಬಿ ಹೋರಾಟಕ್ಕೆ ಹೋಗಿರ್ತಕ್ಕಂಥ 33,000 ಜನರ ಮೇಲೆ ನೋಟಿಸ್ ಇದೆ, ನೋಟಿಸ್ ಇದೆ. ಅವ್ರುಗಳೇನಾಗಬೇಕು? ಆ ನೋಟಿಸ್ಗಳು ಇನ್ನೂ ಕ್ಲೋಸ್ ಆಗಿಲ್ಲ, ಹಂಗೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಇಲ್ಲಿ ಇವ್ರು ಏನು ಮುಷ್ಕರ ಮಾಡಬೇಕು ಅಂತೇಳಿ ಇವತ್ತು ನೀವೇನು ಇವತ್ತು ಕರಪತ್ರ ಹಂಚ್ತಾ ಇದ್ರಿ ಸ್ವಾಮಿ, ಇವತ್ತು ಏನು ಕರಪತ್ರ ಹಂಚ್ತಾ ಇದ್ರಿ ಹೋರಾಟದ ಬಗ್ಗೆ. ಆ ಹೋರಾಟದಲ್ಲಿ ಕರಪತ್ರ ಹಂಚ್ತಕ್ಕಂಥ ಯಾರು ಗೇಟಲ್ಲಿ ಬರ್ತಾರ ಅವರು ಆಲ್ಮೋಸ್ಟ್ ಆಲ್ 99% ಏನು ಕರಪತ್ರ ಹಂಚಕ್ಕೆ ಬಂದವರು ಯಾರೂ ಡ್ಯೂಟಿ ಮೇಲಿಲ್ಲ. ಏನಾಗ್ಬೇಕು ಅವರಿಗೆ? ತೊಂದರೆಗಳಾದರೆ ಯಾರು ಅನುಭವಿಸ್ತಾರೆ? ಅವ್ರಿಗೇನಾಗಬೇಕಾಗಿದ್ದಿಲ್ಲ, ಅವ್ರಿಗೇನು ಬೇಕಾಗಿಲ್ಲ. ಯಾಕಂದರೆ ಅವ್ರು ಕಳ್ಕೊಳ್ಳೋದು ಏನೂ ಇಲ್ಲ. ಮಿಕ್ಕಿದವರೆಲ್ಲರೂ ಈ ಒಂದು ಸಸ್ಪೆಂಡ್ ಆಗಿರ್ತಕ್ಕಂಥವ್ರು ಬಂದು ಗೇಟ್ ಮೇಲೆ ನಿಂತಾರೆ, ಡಿಸ್ಮಿಸ್ ಆಗಿದವರು ಇದ್ದಾರೆ, ಇನ್ಯಾರೋ ರಿಟೈರ್ಡ್ ಆಗಿರೋ ಬಂದು ಕರಪತ್ರ ಹಂಚ್ತಾರೆ. ಅವ್ರೇನು ಕಳ್ಕೊಳ್ತಾರೆ ಸ್ವಾಮಿ? ಹೋರಾಟದಿಂದಾಗಿ ಅವ್ರೇನು ಕಳ್ಕೊಳ್ತಾರೆ?
ಹೋರಾಟದಿಂದ ಅವರೇನು ಕಳ್ಕೊಳ್ತಾರೆ? ಸೊ ಹಂಗಾಗಿ ಆಮೇಲೆ ನೀವು ಪದೇ ಪದೇ ಹೇಳ್ತೀರಾ, ಚಂದ್ರು ಕ್ಷಮೆ ಕೇಳಬೇಕು ಕೇಳಬೇಕು ಅಂತೇಳಿ. ಆ ಕ್ಷಮೆ ಚಂದ್ರು ಅಲ್ಲ, ತಾವು ಕ್ಷಮೆ ಕೇಳಬೇಕು ನೌಕರರ ಹತ್ರ. ಇಲ್ಲಿವರೆಗೂ ನಾವು ಮಿಸ್ಟೇಕ್ ಮಾಡಿದ್ದೀವಿ, ಈ ಹೋರಾಟದಿಂದಾಗಿ ಇಷ್ಟೆಲ್ಲ ಅನಾಹುತಗಳಾಗಿದ್ದಾವೆ, ಇನ್ನು ಮೇಲೆ ಆ ರೀತಿ ತೊಂದರೆಗಳಾಗಬಾರ್ದು ಅನ್ನೋ ರೀತಿಯಲ್ಲಿ ನಾವು ಮುಂದೆ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಸೇರ್ಕೊಂಡು ಒಂದು ಚರ್ಚೆಯನ್ನು ಮಾಡಿ, ಸೌಹಾರ್ದಯುತವಾಗಿ ಚರ್ಚೆ ಮಾಡಿ, ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದು ಮುಂದೆ ನಾವೆಲ್ಲರೂ ಕೂಡ ಒಂದೇ ಒಂದು ವೇದಿಕೆಯಿಂದ ಹೋಗಿ ಒಂದು ಹೋರಾಟವನ್ನು ರೂಪಿಸ್ತೀವಿ ಅಂತ ಹೇಳಿ ಬಂದು ಅವೆಲ್ಲ ಒಂದು ಸಂಘಟನೆಯನ್ನು ಒಂದು ಕಡೆ ಸೇರಿಸ್ಕೊಂಡು ಒಂದು ಚರ್ಚೆ ಮಾಡಿ, ಆ ನಂತರದಲ್ಲಿ ನೀವು ನೌಕರರ ಹತ್ರ ಹೋಗಿ ಏನಿದೆ ವಿಚಾರವನ್ನು ತಿಳಿಸಿ ಮುಂದಿನ ಹೋರಾಟ ರೂಪಿಸಿ ಅಂತೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದು ಇದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ನಾನು ಸಾರಿಗೆ ಸಂಸ್ಥೆಯ ನೌಕರರ ಜೊತೆಗಿದ್ದು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ನೌಕರರ ಧ್ವನಿಯಾಗಿ ನಾನು ಹೇಳ್ತಾ ಇದ್ದೀನಿ. ಇದು ನನ್ನೊಬ್ಬನ ವಿಚಾರ ಅಲ್ಲ, ಸಾಮಾನ್ಯ ನೌಕರರು ನನ್ನ ಹತ್ರ ಮಾತಾಡಿರ್ತಕ್ಕಂಥ ವಿಚಾರ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ದಯಮಾಡಿ ಒಂದೇ ಒಂದು ಗುರಿ ಇಟ್ಕೊಂಡು ನೀವೇನಾದರೂ ಹೋಗಿದ್ದಾದರೆ ಮುಷ್ಕರ ಮಾಡ್ದೇನೆ ಸವಲತ್ತುಗಳು ಪಡೀಲಿಕ್ಕೆ ಸಾಧ್ಯ ಅನ್ನೋದು ಸಾಮಾನ್ಯ ನೌಕರ ಧ್ವನಿಯಾಗಿದೆ. ಅದನ್ನು ಅರ್ಥ ಮಾಡ್ಕೊಂಡು ನೀವು ಆ ರೀತಿ ಮುಂದುವರಿತೀರಿ. ಎಲ್ಲ ಸಂಘಟನೆಗಳನ್ನು ಒಂದು ವೇದಿಕೆಯಲ್ಲಿ ತಂದು ನೀವು ಆ ರೀತಿ ಒಂದು ಜವಾಬ್ದಾರಿಯುತ ಹೋರಾಟವನ್ನು ರೂಪ ಮಾಡ್ತೀರಿ ಅಂತೇಳಿ ನಾನು ನಿಮಗೆ ಅಂದ್ಕೊಂಡಿದ್ದೀನಿ. ಮುಂದಾದರೂ ಇದಾಗಲಿ ಅಂತೇಳಿ ಯೋಚನೆ ಮಾಡ್ತಾ ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.